Good morning childrens. ಈ ದಿನ ನಾವು ಗಣಿತ ವಿಷಯದ ವೃತ್ತಗಳು ಈ ಘಟಕಕ್ಕೆ ಸಂಬಂಧಿಸಿದ ಕೆಲವೊಂದು ಇಂಪಾರ್ಟೆಂಟು ಪ್ರಾಬ್ಲಮ್ಸನ್ನು ಮಾಡ್ತಾ ಬರೋಣ ಸ್ಟೂಡೆಂಟ್ಸ್. ನೋಡಿ, ಈ ಒಂದು ಚಿತ್ರದಲ್ಲಿ ಕಾಣಿಸ್ತಕ್ಕಂತಹ ಕ್ರೀಡಾಂಗಣ ಯಾವ ಆಕಾರದಲ್ಲಿ ಇದೆ? ಈ ಕ್ರೀಡಾಂಗಣವು ಏಕೆ ವೃತ್ತಾಕಾರದಲ್ಲಿ ಇರುತ್ತದೆ? ವೃತ್ತಾಕಾರದಲ್ಲಿ ಇರುವ ಕ್ರೀಡಾಂಗಣದಿಂದ ಏನು ಉಪಯೋಗ? ನೋಡಿ, ಇಲ್ಲಿ ನಮಗೆ ಒಂದು ಅರ್ಥ ಆಗ್ತಾ ಇರೋದೇನಪ್ಪ ಅಂತಂದರೆ, ಇದು ಯಾವ ಆಕಾರದಲ್ಲಿದೆ ಅಂದರೆ ವೃತ್ತಾಕಾರದಲ್ಲಿ. ಹಾಗಾದರೆ ವೃತ್ತಗಳಲ್ಲಿ ಏನೇನು ಟರ್ಮ್ಸ್ ಬರ್ತವೆ ಅಂತ ನಿಮಗಾಗಲೇ ಗೊತ್ತಿದೆ. ಕೇಂದ್ರ, ತ್ರಿಜ್ಯ, ಜ ಅಂತಕ್ಕಂಥ ಅಂಶಗಳನ್ನು, ಪರಿಧಿ, ಇವುಗಳ ಬಗ್ಗೆ ನಿಮಗಾಗಲೇ ಗೊತ್ತಿದೆ. ಈಗ ನಾವು ಇದರ ಮುಂದುವರೆದ ಭಾಗವಾಗಿರ್ತಕ್ಕಂತಹ ವೃತ್ತಗಳು. ಹಾಗಾದರೆ ಮೊದಲನೇದಾಗಿ ವೃತ್ತಗಳು ಅಂತಂದರೆ ಏನು ಅಂತಕ್ಕಂಥದ್ದನ್ನು ಮೊದಲು ತಿಳ್ಕೊಳ್ತಾ ಬರೋಣ. ಒಂದು ಸಮತಲದ ಮೇಲಿರುವ ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರುವ ಎಲ್ಲ ಬಿಂದುಗಳ ಗಣವೇ ವೃತ್ತ ಅಂತ. ನೋಡಿ, ಒಂದು ವೃತ್ತ ಅಂತಕ್ಕಂಥದ್ದು ಒಂದು ಗಣಗಳ ಗಣ, ಬಿಂದುಗಳ ಗಣ ಆಗಿರುತ್ತೆ. ಆ ಬಿಂದುಗಳು ಯಾವ ರೀತಿ ಇರ್ತವೆ ಅಂತಂದರೆ, ಒಂದು ಸ್ಥಿರ ಬಿಂದುವಿನಿಂದ ಸಮಾನ ದೂರದಲ್ಲಿರ್ತಕ್ಕಂತಹ ಎಲ್ಲ ಬಿಂದುಗಳ ಗಣವೇ ವೃತ್ತ ಆಗಿರುತ್ತೆ. ಹಾಗಾದರೆ ಸ್ಥಿರ ಬಿಂದು ಯಾವುದು? ಓ ಅಂತಕ್ಕಂಥದ್ದು ಚಿತ್ರದಲ್ಲಿ ಸ್ಥಿರ ಬಿಂದು ಆಗಿದೆ. ಹಾಗೆಯೇ ಸ್ಥಿರ ದೂರ ವೃತ್ತದ ತ್ರಿಜ್ಯ, ಸ್ಥಿರ ದೂರ ಏನಂತ ಕರಿತೀವಿ ನಾವು? ಈ ದೂರಕ್ಕೆ ತ್ರಿಜ್ಯ ಅಂತ ಕರಿತೀವಿ. ನೋಡಿ, ಎರಡು ಅಂಶಗಳನ್ನು ತಿಳ್ಕೊಂಡ್ವಿ. ಮೊದಲನೆಯದು ಸ್ಥಿರ ಬಿಂದು ಅಂದರೆ ಅದನ್ನೇನಂತ ಕರಿತೀವಿ? ಆ ಒಂದು ವೃತ್ತದ ಕೇಂದ್ರ ಅಂತ ಕರಿತೀವಿ. ಈ ಸ್ಥಿರ ದೂರವನ್ನು ನಾವೇನಂತ ಕರಿತೀವಿ? ತ್ರಿಜ್ಯ ಅಂತ ಕರಿತೀವಿ. ಇಲ್ಲಿ OP, O ವೃತ್ತ ಕೇಂದ್ರದಲ್ಲಿ ಓ ವೃತ್ತ ಕೇಂದ್ರ ಮತ್ತು OP ಆ ಒಂದು ವೃತ್ತದ ತ್ರಿಜ್ಯವಾಗಿದೆ. ಹಾಗಾದರೆ ವೃತ್ತಗಳಲ್ಲಿ ಒಳಭಾಗ ಯಾವುದು, ಹೊರಭಾಗ ಯಾವುದು ಅಂತ. ವೃತ್ತವು ತಾನಿರುವ ಸಮತಲವನ್ನು ಮೂರು ಭಾಗಗಳಾಗಿ ವಿಭಾಗಿಸುತ್ತದೆ. ಅವುಗಳೆಂದರೆ ವೃತ್ತದ ಒಳಭಾಗ ಅಥವಾ ವೃತ್ತದ ಆಂತರಿಕ ಭಾಗ, ವೃತ್ತ ಮತ್ತು ವೃತ್ತದ ಹೊರಭಾಗ ಅಥವಾ ಬಹಿರ್ಭಾಗ ಅಂತ ಹೇಳ್ತೀವಿ. ಈ ಒಂದು ಚಿತ್ರದಲ್ಲಿ ಒಳಭಾಗ ಇದು, ಹೊರಭಾಗ ಇದು. ಆಮೇಲೆ ಇದಕ್ಕೆ ಏನಂತ ಕರಿತೀವಿ? ವೃತ್ತ ಅಂತ ಕರಿತೀವಿ. ಇಷ್ಟು ಅಂಶಗಳನ್ನು ತಿಳ್ಕೊಂಡ್ರಿ. ಹಾಗಾದರೆ ಈ ಒಂದು ಚಿತ್ರದಲ್ಲಿ ಓ ಅಂತಕ್ಕಂಥದ್ದು ವೃತ್ತ ಕೇಂದ್ರ. ಓ ಅಂತದಕ್ಕೆ ಅಂತ ಕರಿತೀವಿ ವೃತ್ತ ಕೇಂದ್ರ. OP ಅಂತಕ್ಕಂಥದ್ದು ತ್ರಿಜ್ಯ. ಅದೇ ರೀತಿ AB ಅಂತಕ್ಕಂಥದ್ದು ವ್ಯಾಸ. AB ಅಂತಕ್ಕಂಥದ್ದು ವ್ಯಾಸ. PQ ಅಂತಕ್ಕಂಥದ್ದು ಜ. ನೋಡಿ, PQ ಅಂತಕ್ಕಂಥದ್ದು ಜ. ಹಾಗೆ ಜ ಪರಿಧಿಯು ಯಾವುದೇ ಎರಡು ಬಿಂದುಗಳನ್ನು ಸೇರಿಸುವ ರೇಖಾಖಂಡಕ್ಕೆ ಜ ಅಂತ ಕರಿತೀವಿ ಪರಿಧಿಯ. ಹಾಗೆಯೇ ಇದು ಗೊತ್ತಿರಬೇಕು, ವ್ಯಾಸವು ಕೂಡ ಒಂದು ಜ, ಅಂದರೆ ಅತ್ಯಂತ ದೊಡ್ಡ ಜ ಅಂತ ನಾವು ಹೇಳ್ಬೋದು. ವೃತ್ತ ಕೇಂದ್ರದ ಮೂಲಕ ಹಾದು ಹೋಗ್ತಕ್ಕಂತಹ ಜಾಕ್ಕೆ ನಾವು ಇನ್ನೊಂದು ಹೆಸರೇನಂತ ಕರಿತೀವಿ, ವ್ಯಾಸ ಅಂತ ಕರಿತೀವಿ. ಇಷ್ಟು ಅಂಶಗಳು ಈ ಒಂದು ವೃತ್ತದ ಮೂಲಭೂತ ಅಂಶಗಳು. ಜ, ವ್ಯಾಸ, ವ್ಯಾಸವು ಆ ತ್ರಿಜ್ಯದ ಎರಡು ಪಟ್ಟಿರುತ್ತೆ ಅಂತಕ್ಕಂಥದ್ದು. ಈಗ ವೃತ್ತದಲ್ಲಿ ಮತ್ತೊಂದು ಕೆಲವು ಅಂಶಗಳು, ವೃತ್ತ ಕಂಸಗಳು ಅಂತ ಕರಿತೀವಿ. ನೋಡಿ, PBQ ಅಂತಕ್ಕಂಥದ್ದು ಒಂದು ಅಧಿಕ ಕಂಸ, ಅದೇ ರೀತಿ PAQ ಅಂತಕ್ಕಂಥದ್ದು ಲಘು ವೃತ್ತ ಕಂಸ ಅಂತ ಹೇಳ್ತೀವಿ. ಈಗ ವೃತ್ತಖಂಡ ಅಂತ ಹೇಳ್ತೀವಿ. AQBನ ಏನಂತ ಕರಿತೀವಿ? ಲಘು ವೃತ್ತಖಂಡ ಅಂತ ಕರಿತೀವಿ. ಇದಕ್ಕೆ ಅಧಿಕ ವೃತ್ತಖಂಡ ಅಂತ ಕರಿತೀವಿ APBನ. ಈಗ ಇಲ್ಲಿ ಅಧಿಕ ತ್ರಿಜ್ಯಾಂತರ ಖಂಡ ಅಂತ ಕರಿತೀವಿ. ಇದು ಹಳದಿ ಬಣ್ಣದ ಅಧಿಕ ತ್ರಿಜ್ಯಾಂತರ ಖಂಡ, ಇದು ಲಘು ತ್ರಿಜ್ಯಾಂತರ ಖಂಡ ಅಂತ ಹೇಳ್ತೀವಿ. ಎಲ್ಲ ಅಂಶಗಳು ನಿಮಗೆ ಈಗಾಗಲೇ ಗೊತ್ತಿದೆ. ನೋಡಿ, ವೃತ್ತ ಕೇಂದ್ರವು, ಈ ಒಂದು ಅಂಶಗಳನ್ನು ನೀವು ಈಗ ವೃತ್ತ ಕೇಂದ್ರದ ಕೇಂದ್ರವು ಡ್ಯಾಶ್ ಭಾಗದಲ್ಲಿದೆ. ಆ ಒಂದು ವೃತ್ತದ ಒಳಭಾಗದಲ್ಲಿರುತ್ತೋ ಹೊರಭಾಗದಲ್ಲಿರುತ್ತೋ? ಯಾವಾಗಲೂ ವೃತ್ತ ಕೇಂದ್ರವು ಒಂದು ಇದರ ಒಳಭಾಗದಲ್ಲಿರುತ್ತದೆ. ಎರಡನೇದು, ವೃತ್ತ ಕೇಂದ್ರದಿಂದ ಒಂದು ಬಿಂದುವಿಗಿರುವ ದೂರವು ವೃತ್ತದ ತ್ರಿಜ್ಯಕ್ಕಿಂತ ಹೆಚ್ಚಾಗಿದ್ದರೆ ಆ ಬಿಂದುವು ವೃತ್ತದ ಡ್ಯಾಶ್ ಭಾಗದಲ್ಲಿರುತ್ತದೆ, ಅಂದರೆ ಹೊರಭಾಗದಲ್ಲಿರುತ್ತದೆ. ಹಾಗೆ ರೀತಿ ವೃತ್ತದ ಅತ್ಯಂತ ದೊಡ್ಡ ಜ್ಯಾವು ವೃತ್ತದ ಡ್ಯಾಶ್ ಆಗಿರುತ್ತದೆ. ಏನಾಗುತ್ತೆ? ವ್ಯಾಸ ಆಗಿರುತ್ತೆ. ನಾಲ್ಕನೇದು, ಒಂದು ಕಂಸದ ತುದಿಗಳು ವ್ಯಾಸದ ಅಂತ್ಯ ಬಿಂದುಗಳಾದರೆ ಆ ಕಂಸವು ಹೆಸರು ಏನು? ಅರ್ಧ ವೃತ್ತ ಅಂತ ಕರಿತೀವಿ, ಅರ್ಧ ವೃತ್ತ. ವೃತ್ತಖಂಡವು ವೃತ್ತದ ಕಂಸ ಮತ್ತು ಡ್ಯಾಶ್ಗಳ ನಡುವೆ ಇರುತ್ತದೆ. ಯಾವುದ್ರ ನಡುವೆ ಇರುತ್ತೆ? ಜಾಗಳ ನಡುವೆ ಇರುತ್ತೆ. ಯಾವುದು? ಜಾಗಳ ನಡುವೆ ಇರುತ್ತದೆ. ವೃತ್ತವು ಅದು ಇರುವ ಸಮತಲವನ್ನು ಡ್ಯಾಶ್ ಭಾಗಗಳಾಗಿ ವಿಭಾಗಿಸುತ್ತದೆ. ಮೊದಲನೇ ಹೇಳಿದೆ ನಿಮಗೆ, ಮೂರು ಭಾಗಗಳಾಗಿ ವಿಭಾಗಿಸುತ್ತದೆ ವೃತ್ತ.
ಮೂರು ಭಾಗಗಳಾಗಿ ವಿಭಾಗಿಸುತ್ತದೆ. ಸರಿ ಅಥವಾ ತಪ್ಪು ಅಂತಕ್ಕಂಥದ್ದನ್ನು ಹೇಳಿ ಮತ್ತು ಅದಕ್ಕೆ ಕಾರಣ ಸಹಿತ ತಿಳಿಸಿ. ವೃತ್ತ ಕೇಂದ್ರವನ್ನು ವೃತ್ತದ ಮೇಲಿನ ಯಾವುದೇ ಬಿಂದುವಿಗೆ ಸೇರಿಸುವ ರೇಖಾಖಂಡವೇ ವೃತ್ತದ ತ್ರಿಜ್ಯ. ಇದು ಸರಿ. ನೋಡಿ, ವೃತ್ತ ಕೇಂದ್ರವನ್ನು ವೃತ್ತದ ಮೇಲಿನ ಯಾವುದೇ ಬಿಂದುವಿಗೆ ಸೇರಿಸುವ ರೇಖಾಖಂಡವೇ ವೃತ್ತ ತ್ರಿಜ್ಯ. ಸರಿ. ವೃತ್ತ ಕೇಂದ್ರ ಮತ್ತು ವೃತ್ತಕ್ಕಿರುವ ದೂರವೇ ನಾವು ತ್ರಿಜ್ಯ ಅಂತ ಕರಿತೀವಿ. ವೃತ್ತದ ಮೇಲಿನ ಎಲ್ಲ ಬಿಂದುಗಳು ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತವೆ. ಹಾಗೆಯೇ ಕ್ವಶನ್ ನಂಬರ್ 2, ಒಂದು ವೃತ್ತಕ್ಕೆ ಪರಿಮಿತ ಸಂಖ್ಯೆಯ ಸಮನಾದ ಜಾಗಗಳಿವೆ. ತಪ್ಪು. ಇಲ್ಲಿ ಅಪರಿಮಿತ ಸಂಖ್ಯೆಯ ಸಮನಾದ ಜಾಗಗಳನ್ನು ಎಳೆಯಬಹುದು. ಯಾವುದೇ ಒಂದು ವೃತ್ತಕ್ಕೆ ಅಪರಿಮಿತ ಅಂದರೆ ಕೌಂಟ್ ಮಾಡೋಕ್ಕಾಗದೇ ಇರುವಷ್ಟು ನಾವು ಸಮನಾದ ಜಾಗಗಳನ್ನು ಎಳೆಯಬಹುದು. ಒಂದು ವೃತ್ತವನ್ನು ಸಮನಾದ ಮೂರು ಭಾಗಗಳಾಗಿ ವಿಂಗಡಿಸಿದರೆ ಪ್ರತಿ ಭಾಗವು ಅಧಿಕ ಕಂಸವಾಗಿರುತ್ತದೆ. ಇದು ಕೂಡ ತಪ್ಪು. ಎಲ್ಲ ಕಂಸಗಳು ಸಮನಾಗಿರುವುದರಿಂದ ಅಲ್ಲಿ ಲಘು ಅಥವಾ ಅಧಿಕ ಎಂಬ ವ್ಯತ್ಯಾಸವಿರುವುದಿಲ್ಲ. ಇದು ಈ ಹೇಳಿಕೆ ತಪ್ಪಾಗಿದೆ. ಯಾಕೆ ಅಂತಂದರೆ ಎಲ್ಲ ಕಂಸಗಳು ಸಮನಾಗಿರುವುದರಿಂದ ಅಲ್ಲಿ ಲಘು ಅಥವಾ ಅಧಿಕ ಎಂಬ ವೃತ್ತ ವ್ಯತ್ಯಾಸವಿರುವುದಿಲ್ಲ. ಈಗ ಸರಿಯೋ ತಪ್ಪೋ ತಿಳಿಸಿ. ತ್ರಿಜ್ಯದ ಎರಡರಷ್ಟು ಉದ್ದವಿರುವ ಜಾವೇ ವೃತ್ತದ ವ್ಯಾಸವಾಗಿರುತ್ತದೆ. ಸರಿ, ಯಾವಾಗಲೂ ವ್ಯಾಸವು ಜಾದ ಎರಡರಷ್ಟಿರುತ್ತೆ ಅಂತಕ್ಕಂಥ ನಿಮಗಾಗಲೇ ಗೊತ್ತಿದೆ. ತ್ರಿಜ್ಯಾಂತರ ಖಂಡವು ಜ ಮತ್ತು ಅದಕ್ಕೆ ಅನುರೂಪವಾಗಿರುವ ಕಂಸಗಳ ನಡುವಿನ ಪ್ರದೇಶವಾಗಿರುತ್ತದೆ. ತ್ರಿಜ್ಯಾಂತರ ಖಂಡವು ಎರಡು, ಇದು ಹೇಳಿಕೆ ತಪ್ಪು. ತ್ರಿಜ್ಯಾಂತರ ಖಂಡವು ಜ ಮತ್ತು ಅದಕ್ಕೆ ಅನುರೂಪವಾಗಿರುವ ಕಂಸಗಳ ನಡುವಿನ ಪ್ರದೇಶವಾಗಿದೆ, ಇದು ತಪ್ಪು. ತ್ರಿಜ್ಯಾಂತರ ಖಂಡವು ಎಲ್ಲಿರುತ್ತೆ ಅಂತಂದರೆ ಎರಡು ತ್ರಿಜ್ಯ ಮತ್ತು ಕಂಸಗಳ ನಡುವಿನ ಪ್ರದೇಶವಾಗಿರುತ್ತದೆ. ಹಾಗೆ ಕೊನೆಯ ಪ್ರಶ್ನೆ, ವೃತ್ತವು ಸಮತಲಾಕೃತಿ ಆಗಿದೆ. ಸರಿ, ವೃತ್ತವು ಎರಡು ಆಯಾಮಗಳನ್ನು ಹೊಂದಿದ್ದು ವಿಸ್ತೀರ್ಣವನ್ನು ಹೊಂದಿರುತ್ತದೆ. ವಿದ್ಯಾರ್ಥಿಗಳು, ಇದು ವೃತ್ತದ ಬಗ್ಗೆ ಮೂಲಭೂತವಾಗಿರ್ತಕ್ಕಂತಹ ಅಂಶಗಳು. ಈಗ ನೋಡಿ, ಕೆಲವೊಂದು ಪ್ರಮೇಯಗಳಿವೆ ಇಲ್ಲಿ. ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ಜಾದಿಂದ ಉಂಟಾದ ಕೋನ. ವೃತ್ತದ ಮೇಲಿನ ಒಂದು ಬಿಂದುವಿನಲ್ಲಿ ಜಾದಿಂದ ಉಂಟಾದ ಕೋನ.
ಇದು ಅತ್ಯಂತ ಸುಲಭ, ಇಂಪಾರ್ಟೆಂಟ್ ಆಗಿರ್ತಕ್ಕಂತಹ ಪ್ರಾಬ್ಲಮ್ಮು. ವೃತ್ತದಲ್ಲಿ ಸಮನಾದ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ. ಪ್ರಮೇಯ: ವೃತ್ತದಲ್ಲಿ ಸಮನಾದ ಜಾಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ. ನೋಡಿ, ದತ್ತ ಏನು ಕೊಟ್ಟಿದ್ದಾರೆ? ಓ ಕೇಂದ್ರವುಳ್ಳ ವೃತ್ತದಲ್ಲಿ AB ಮತ್ತು CD ಏನಾಗಿವೆ? ಸಮನಾದ ಜಾಗಳು. AB ಒಂದು ಮತ್ತು CD ಅಂತಕ್ಕಂಥದ್ದು ಒಂದು ಜ. ಇವು ಏನಾಗಿದ್ದಾವೆ? ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡುತ್ತವೆ. ಅಂದರೆ AOB ಕೋನವು DOC ಕೋನಕ್ಕೆ ಅಥವಾ COD ಕೋನಕ್ಕೆ ಸಮ ಇರುತ್ತೆ ಅಂತ ಇದನ್ನು ಸಾಧಿಸಿ ತೋರಿಸ್ಬೇಕಾಗತ್ತೆ. AOB ತ್ರಿಭುಜ ಮತ್ತು COD ತ್ರಿಭುಜ ಎರಡನ್ನು ತಾಳ್ರಿ. AOB ತ್ರಿಭುಜ ಮತ್ತು COD ತ್ರಿಭುಜ, ಈ ಎರಡೂ ತ್ರಿಭುಜಗಳನ್ನು ತಾಂಡು ಈ ಎರಡನ್ನೂ ನಾವು ಸರ್ವಸಮ ಅಂತ ಸಾಧಿಸಿ ತೋರಿಸ್ಬೇಕಾಗತ್ತೆ. ಇಲ್ಲಿ OA equals OB ಅಂತ ಬರಿಬೋದು. ಯಾಕೆ ಅಂತಂದರೆ ಇವು ಒಂದೇ ವೃತ್ತದ ತ್ರಿಜ್ಯಗಳಾಗಿವೆ. OA equals OB, OA equals ಏನಾಗಿದ್ದಾವೆ? OC. ಇವೆರಡೂ ಕೂಡ ಒಂದೇ ವೃತ್ತದ ತ್ರಿಜ್ಯಗಳು. ಅದೇ ರೀತಿ OB equals OD, OB equals OD. ಅದೇ ರೀತಿ ಇನ್ನೊಂದು ಮೂರನೇ ದತ್ತ ಅವರೇ ಕೊಟ್ಬಿಟ್ಟಿದ್ದಾರೆ, AB equals CD ಅಂತ ಅವರೇ ಕೊಟ್ಟಿದ್ದಾರೆ. ಅಂದರೆ ಈ ಜಾಗಗಳು ಸಮವಾಗಿವೆ ಅಂತ ಕೊಟ್ಟು, ಆದ್ದರಿಂದ ಈ ಎರಡು ತ್ರಿಭುಜಗಳು ಎಂಥ ತ್ರಿಭುಜಗಳಾಗ್ತವೆ? ಸರ್ವಸಮ ತ್ರಿಭುಜಗಳು. ನಿಮಗೆ ಗೊತ್ತಿದೆ, ಸರ್ವಸಮದ ಚಿಹ್ನೆ ಇದು. ಈಕ್ವಲ್ಸ್ ಹಾಕಿ ಮೇಲೆ ಈ ರೀತಿ ಬರೆದ್ರೆ ಇದರ ಅರ್ಥ ಏನು? ಸರ್ವ. ಯಾವ ಸಿದ್ಧಾಂತದ ಪ್ರಕಾರ? ಬಾಹು ಬಾಹು ಬಾಹು. ನೋಡಿ, ಬಾಹು ಬಾಹು ಬಾಹು, ಈ ಸಿದ್ಧಾಂತದಿಂದ ಈ ಎರಡು ತ್ರಿಭುಜಗಳು ಸರ್ವಸಮ ತ್ರಿಭುಜಗಳಾಗುತ್ತವೆ. ಆದ್ದರಿಂದ ನಾವು ನೇರವಾಗಿ ಬರಿಬೋದು, ಕೋನ AOB equals ಕೋನ COD. ಸತ್ರಿಯಾಬ ಅಂದರೆ ಸರ್ವಸಮ ತ್ರಿಭುಜಗಳ ಅನುರೂಪ ಕೋನಗಳು. ಹಾಗೆಯೇ ಇನ್ನೊಂದು ಪ್ರಮೇಯ ಇದೆ. ವೃತ್ತದ ಜಾಗಳಿಂದ ವೃತ್ತ ಕೇಂದ್ರದಲ್ಲಿ ಏರ್ಪಟ್ಟ ಕೋನಗಳು ಸಮನಾಗಿದ್ದರೆ ಆ ಜಾಗಳು ಪರಸ್ಪರ ಸಮನಾಗಿರುತ್ತದೆ. ನೋಡಿ, ಇಲ್ಲೇನು ವ್ಯತ್ಯಾಸ ಇಲ್ಲ. ಮೇಲಿನ ಈ ಚಿತ್ರದಲ್ಲಿ ಸ್ವಲ್ಪ ಬದಲಾವಣೆ ಮಾಡ್ಕೋಬೇಕು. ಅಲ್ಲಿ ಏನು ಕೊಟ್ಟಿದ್ರು? AB equals CD ಅಂತ ಕೊಟ್ಟಿದ್ರು. ಇಲ್ಲಿ ಏನು ಕೊಟ್ಟಿದ್ದಾರೆ? ಕೋನ AOB equals ಕೋನ COD ಆದರೆ ನಾವೇನಂತ ತೋರಿಸ್ಬೇಕು? AB equals CD ಅಂತ ತೋರಿಸ್ಬೇಕು. ಇಲ್ಲಿ ಸ್ವಲ್ಪ ಅದೇ ಥರ ಕೋನಗಳನ್ನು ತಗೋಬೇಕು. ತ್ರಿಭುಜ AOB ಮತ್ತು CODಗಳಲ್ಲಿ ಏನಾಗಿದ್ದಾವೆ? AOB ಕೋನ ಈಕ್ವಲ್ಸ್ COD ಕೋನ ಅಂತ ಕೊಟ್ಟಿದ್ದಾರೆ. ಅದೇ ರೀತಿ OA equals OC ಅಂತ ಬರಿಬೋದು, OB equals OD ಅಂತ. ಇಲ್ಲೇನು ತೆಗೆದಾಕ್ಬೇಕು? ಕೋನ AB equals CD ತೆಗೆದಾಕ್ಬಿಟ್ಟು AB ಈ ಕೋನ AOB equals ಕೋನ COD ಅಂತ ಬರೀಬೇಕು. ಆವಾಗ AOB ತ್ರಿಭುಜವು COD ತ್ರಿಭುಜಕ್ಕೆ ಸರ್ವಸಮವಾಗಿರುತ್ತೆ. ಬಾಕೋಬ ಸಿದ್ಧಾಂತ, ಇಲ್ಲಿ ಬಾಹು ಬಾಹು ಅಲ್ಲ, ಬಾಕೋಬ ಸಿದ್ಧಾಂತದ ಪ್ರಕಾರ AOB ಸರ್ವಸಮ. ಇದು AOB COD ಅವರು ಕೊಟ್ಟಿದ್ದಾರೆ. ನಾವು ಏನಂತ ಸಾಧಿಸ್ಬೇಕು? AB equals CD. CBCT ಪ್ರಕಾರ AB equals CD ಅಂತ ಸಾಧಿಸಿ ತೋರಿಸ್ಬೇಕು ವಿದ್ಯಾರ್ಥಿಗಳೇ. ಈಗ ನಾವು ಎರಡು ವೃತ್ತಗಳು ಸಮನಾದ ಜಾಗಗಳನ್ನು ಹೊಂದಿದ್ದರೆ ಅವುಗಳು ಸರ್ವಸಮ ಎಂಬುದನ್ನು ಸ್ಮರಿಸಿಕೊಳ್ಳಿ. ಸರ್ವಸಮ ವೃತ್ತಗಳ ಸಮಜಾಗಳು ವೃತ್ತ ಕೇಂದ್ರದಲ್ಲಿ ಸಮನಾದ ಕೋನವನ್ನು ಉಂಟು ಮಾಡುತ್ತವೆ ಎಂದು ಸಾಧಿಸಿ. ನೋಡಿ, ಇಲ್ಲಿ ಸರ್ವಸಮ ವೃತ್ತಗಳನ್ನು ಕೊಟ್ಟಿದ್ದಾರೆ. ಇಲ್ಲಿ C1 C2 ಅಂತ ಕರೀರಿ. ಇದು ಮತ್ತು ಇದು ಕೆಂಪು ಮತ್ತು ಹಸಿರು ಬಣ್ಣದ ಎರಡು ವೃತ್ತಗಳು ಎಂಥ ವೃತ್ತಗಳು? ಸರ್ವಸಮ. ಸರ್ವಸಮ ವೃತ್ತಗಳು ಅಂತ ಹೇಳ್ಬೇಕಾದ್ರೆ ಏನಾಗಿರಬೇಕು? ಅವುಗಳ ತ್ರಿಜ್ಯಗಳು ಏನಾಗುತ್ತವೆ? ಅವುಗಳ ತ್ರಿಜ್ಯಗಳು ಒಂದೇ ಆಗಿರುತ್ತೆ. ನೋಡಿ, ಈಗ ನಾವು ಸಾಧನೆಗೆ ಎಂತಾಗಬೇಕು ಅಂತಂದರೆ AOB ತ್ರಿಭುಜ ಮತ್ತು MPN ತ್ರಿಭುಜ ತಗೊಂಡ್ರೆ AB equals ವೃತ್ತ ಕೇಂದ್ರ AB equals MN, AB equals MN. ದತ್ತದ ಪ್ರಕಾರ AB ಸಮನಾದ ಜಾಗಗಳಾಗಿದೆ. AB ಎಷ್ಟಿರುತ್ತೋ MN. ಆಮೇಲೆ OA equals PM. ಏಕೆಂದರೆ ಇವು ಸರ್ವಸಮ ವೃತ್ತದ ತ್ರಿಜ್ಯಗಳು OA ಮತ್ತು PM ಅಥವಾ MP. ಅದೇ ರೀತಿ AB equals MN, OB equals NP ಅಂತ ಬರೀಬೋದು. ಯಾಕೆಂದರೆ ಇದು ಕೂಡ ಸರ್ವಸಮ ತ್ರಿಭುಜದ ತ್ರಿಜ್ಯಗಳು. ಹಾಗಾಗಿ ಈ ಎರಡು ಏನಾಗ್ತವೆ? ಸರ್ವಸಮ ತ್ರಿಭುಜಗಳಾಗ್ತವೆ. ಆಗ ನಾವು ನೇರವಾಗಿ ಬರಿಬೋದು AOB ಕೋನ ಈಕ್ವಲ್ಸ್ MPN ಕೋನ, PMN ಕೋನ ಅಂತ ತೋರಿಸ್ಬೋದು. PMN MPN, AOB ಕೋನವು MPN ಕೋನಕ್ಕೆ ಸರ್ವಸಮವಾಗಿರುತ್ತೆ ಅಂತ. ಈಗ ಕೆಲವೊಂದು ಪ್ರಾಬ್ಲಮ್ಸನ್ನು ಕೊಟ್ಟಿದ್ದಾರೆ. ಸರ್ವಸಮ ವೃತ್ತಗಳ ಜಾಗಗಳು ಕೇಂದ್ರದಲ್ಲಿ ಸಮನಾದ ಕೋನಗಳನ್ನು ಉಂಟು ಮಾಡಿದರೆ ಆ ಜಾಗಗಳು ಪರಸ್ಪರ ಸಮ ಎಂದು ಸಾಧಿಸಿ. ಅದರ ವಿಲೋಮ ಇದು. ಅಲ್ಲಿ ನಮಗೇನಂತ ಕೊಟ್ಟಿದ್ದರು? ಜಾಗಗಳು ಸಮ ಅಂತ ಕೊಟ್ಟಿದ್ದರು. ಇಲ್ಲಿ ಕೋನಗಳು ಸಮ ಅಂದರೆ ಎ ಕೋನ, ಹಳದಿ ಬಣ್ಣದ ಕೋನ ಮತ್ತು ಹಸಿರು ಬಣ್ಣದ ಕೋನ ಸಮ ಅಂತ ಕೊಟ್ಟಿದ್ದಾರೆ. ಆವಾಗ ನಾವು ಕೆಂಪು ಬಣ್ಣದ ಜ ಹಸಿರು ಬಣ್ಣದ ಜಾಗೆ ಅಂದರೆ MN ಜಾವು OP ಜಾಕ್ಕೆ ಸಮ ಅಂತ ತೋರಿಸ್ರಿ. ಈಗ AMN ತ್ರಿಭುಜ ಮತ್ತು BOP ತ್ರಿಭುಜಗಳನ್ನು ಅದೇ ರೀತಿ ತಾಳೋಣ.
MAN ಕೋನ ಈಕ್ವಲ್ಸ್ OBP ಕೋನ, ಇವೆರಡು ಕೂಡ ಸಮಾನ ದತ್ತದ ಪ್ರಕಾರ. AM equals BO, AM equals BO. ಅದೇ ರೀತಿ AN equals BP, AN equals BP. ಆದ್ದರಿಂದ ಈ ಎರಡು ತ್ರಿಭುಜಗಳು ಎಂಥವಾಗ್ತವೆ? ಸರ್ವಸಮ. ಅಂದರೆ ತ್ರಿಭುಜ AMN ಸರ್ವಸಮ ತ್ರಿಭುಜ BOP. MN equals ಏನಂತ ಬರಿಬೋದು? OP. MN equals OP. ಇದರ ಹಿಂದಿನ ಪ್ರಮೇಯದಲ್ಲಿ ಅವರು MN equals OP ಅಂತ ಕೊಟ್ಟು ಎ ಕೋನ ಬಿ ಕೋನ ಸಮ ಅಂತ ತೋರಿಸಿ. ಈ ಒಂದು ಪ್ರಮೇಯದಲ್ಲಿ ಎ ಕೋನ ಬಿ ಕೋನ ಸಮ ಅಂತ ಅವರೇ ಕೊಟ್ಟಿದ್ದಾರೆ. ನಾವೇನಂತ ಹಾಸ್ಬೇಕು? ಜ MN equals ಜ OP. ಹಾಗೆಯೇ ಇನ್ನೊಂದು ಪ್ರಮೇಯ ಏನಂತಂದರೆ, ಕೇಂದ್ರದಿಂದ ಜಾಕ್ಕೆ ಎಳೆದಿರುವ ಲಂಬವು ಜಾವನ್ನು ಅರ್ಧಿಸುತ್ತದೆ. ಅದೇ ರೀತಿ ಜಾವನ್ನು ಅರ್ಧಿಸುವಂತೆ ವೃತ್ತ ಕೇಂದ್ರದ ಜಾಗೆ ಲಂಬವಾಗಿರುತ್ತದೆ. ಎರಡು ಪ್ರಮೇಯಗಳು ಚೆನ್ನಾಗಿ ಗೊತ್ತಿರಬೇಕು. ಏನಂತಂದರೆ, ಕೇಂದ್ರದಿಂದ ಜಾಕ್ಕೆ ಎಳೆದಿರುವ ಲಂಬವು ಜಾವನ್ನು ಅರ್ಧಿಸುತ್ತದೆ. ಅದೇ ರೀತಿ ಜಾವನ್ನು ಅರ್ಧಿಸುವಂತೆ ವೃತ್ತ ಕೇಂದ್ರದ ಮೂಲಕ ಎಳೆದ ರೇಖೆಯು ಜಾಕ್ಕೆ ಏನಾಗಿರುತ್ತೆ? ಲಂಬವಾಗಿರುತ್ತದೆ. ಮೂರು ಬಿಂದುಗಳ ಮೂಲಕ ವೃತ್ತ. ಮೂರು ಸರಳ ರೇಖಾಗತವಲ್ಲದ ಬಿಂದುಗಳ ಮೂಲಕ ಹಾದು ಹೋಗುವಂತೆ ಮತ್ತು ಒಂದೇ ಒಂದು ವೃತ್ತ ಮಾತ್ರ ಇರಲು ಸಾಧ್ಯ. ಗೊತ್ತಿರಬೇಕಿದು ಪ್ರಮೇಯ 10.5. ಯಾವುದೇ ಸರಳ ರೇಖಾಗತವಲ್ಲದ ಮೂರು ಬಿಂದುಗಳ ಮೂಲಕ ಹಾದು ಹೋಗುವಂತೆ ಮತ್ತು ಒಂದೇ ಒಂದು ವೃತ್ತ ಮಾತ್ರ ಇರಲು ಸಾಧ್ಯ. ಈಗ ಕೆಲವೊಂದು ಪ್ರಾಬ್ಲಮ್ಸನ್ನು ಮಾಡ್ತಾ ಬರೋಣ. ಇಲ್ಲಿ ಬೇರೆ ಬೇರೆ ವೃತ್ತಗಳ ಜೊತೆಗಳನ್ನು ರಚಿಸಿ ಪ್ರತಿ ಜೊತೆ ವೃತ್ತಗಳಿಗೆ ಎಷ್ಟು ಸಮಾನ ಬಿಂದುಗಳಿವೆ, ಸಾಮಾನ್ಯ ಬಿಂದುಗಳ ಗರಿಷ್ಠ ಸಂಖ್ಯೆ ಎಷ್ಟಿದೆ ಅಂದರೆ ಎರಡೆರಡು ವೃತ್ತಗಳನ್ನು ಕೊಟ್ಟಿದ್ದಾರೆ. ಈ ವೃತ್ತದಲ್ಲಿ ಪ್ರತಿ ವೃತ್ತಗಳಿಗೆ ಎಷ್ಟು ಸಾಮಾನ್ಯ ಬಿಂದುಗಳಿವೆ, ಸಾಮಾನ್ಯ ಬಿಂದುಗಳ ಗರಿಷ್ಠ ಸಂಖ್ಯೆ ಎಷ್ಟು? ನೋಡಿ, ಮೊದಲನೇ ವೃತ್ತದಲ್ಲಿ ಈ ಎರಡು ಬೇರೆ ಬೇರೆ ವೃತ್ತಗಳಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಸಾಮಾನ್ಯ ಬಿಂದು ಇಲ್ಲ. ಅದೇ ರೀತಿ ಈ ಎರಡನೆಯ ಜೊತೆ ವೃತ್ತಗಳಲ್ಲಿ ಸಾಮಾನ್ಯ ಬಿಂದು ಒಂದೇ ಒಂದಿದೆ. ನೋಡಿ, ಮೂಸಾಗಿದೆಯಲ್ಲ ಅದು. ಎರಡನ್ನೂ ಟಚ್ ಆಗ್ತಕ್ಕಂಥ ಬಿಂದುವಿಗೆ ಏನಂತ ಕರಿತೀವಿ? ಸಾಮಾನ್ಯ ಬಿಂದು ಅಂತ ಕರಿತೀವಿ. ಇಲ್ಲೂ ಕೂಡ ಮೂರನೆಯ ಚಿತ್ರಕ್ಕೆ ಬಂದರೆ ಈ ಒಂದು ಚಿತ್ರದಲ್ಲಿ ಸಾಮಾನ್ಯ ಬಿಂದು ಎಷ್ಟಿದೆ? ಒಂದು. ಇಲ್ಲಿ ಯಾವುದೇ ಸಾಮಾನ್ಯ ಬಿಂದು ಇಲ್ಲ. ಇಲ್ಲಿ ಸಾಮಾನ್ಯ ಬಿಂದು ಎಷ್ಟಿದ್ದಾವೆ? ಎರಡಿದ್ದಾವೆ. ನೋಡಿ, ಇದೊಂದು, ಇದೊಂದು, ಈ ವೃತ್ತಕ್ಕೂ ಈ ವೃತ್ತಕ್ಕೂ ಸಾಮಾನ್ಯ ಬಿಂದು ಎರಡಿದೆ. ಈಗ ಮುಂದೆ ಸಮನಾದ ಜ್ಯಾಗಳು ಮತ್ತು ಕೇಂದ್ರದಿಂದ ಅವುಗಳಿಗಿರುವ ದೂರ. ಸಮನಾದ ಜ್ಯಾಗಳು ಮತ್ತು ಕೇಂದ್ರದಿಂದ ಅವುಗಳಿಗಿರುವ ದೂರ. ನೋಡಿ, ಸಮನಾದ ಜ್ಯಾಗಳು ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತವೆ. ಯಾವಾಗಲೂ ಒಂದು ಸಮನಾಗಿರ್ತಕ್ಕಂಥ ಜ್ಯಾಗಳು ಆ ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿರುತ್ತವೆ. ಅದೇ ರೀತಿ ವೃತ್ತ ಕೇಂದ್ರದಿಂದ ಸಮಾನ ದೂರದಲ್ಲಿರುವ ಜ್ಯಾಗಳು ಪರಸ್ಪರ ಸಮವಾಗಿರುತ್ತವೆ. ಇಷ್ಟನ್ನು ಇಲ್ಲಿಗೆ ಪೂರ್ಣಗೊಳಿಸ್ತಾ ಬರೋಣ.